ಗ್ರಾಮದ ಇತಿಹಾಸ ಪ್ರಸಿದ್ಧ ಏನು ಪ್ರಾಚೀನ ಸ್ಮಾರಕಗಳಲ್ಲಿ ಗ್ರಾಮದ ಮಧ್ಯೆ ಇರ್ತಕ್ಕಂಥ ಮಲ್ಲಿಕಾರ್ಜುನ ದೇವಾಲಯ. ಈ ಮಲ್ಲಿಕಾರ್ಜುನ ದೇವಾಲಯ ಶಾಸನದಲ್ಲಿ ಕಲ್ಲಿಗೇಶ್ವರ ಅಂತ ಏನು ಕರೆಯಲ್ಪಡ್ತದ. ಈ ದೇವಾಲಯ ಕಲ್ಯಾಣ ಚಾಲುಕ್ಯರ ಕೊನೆ ಭಾಗದಲ್ಲಿ ನಿರ್ಮಾಣವಾಗಿರುವಂಥದ್ದು. ಇಲ್ಲಿ ತಾವು ಇಲ್ಲಿ ಈಶ್ವರಲಿಂಗವನ್ನು ಗಮನಿಸ್ಬೋದು. ಕೆಳಗಿರ್ತಕ್ಕಂಥ ಪಾಣಿಪೀಠ, ಪಾಣಿಬಟ್ಲು, ಮಧ್ಯದಲ್ಲಿರ್ತಕ್ಕಂಥ ಈಶ್ವರ ಲಿಂಗವನ್ನು ತಾವು ಗಮನಿಸಿದಾಗ ಕಲ್ಯಾಣ ಚಾಲುಕ್ಯರ ಕೊನೆಯ ಭಾಗದಲ್ಲಿ ನಿರ್ಮಾಣವಾಗಿರುವಂಥ ಈ ದೇವಾಲಯದ ಒಳಗಿರ್ತಕ್ಕಂಥ ಈಶ್ವರ ಲಿಂಗ ಹೊಯ್ಸಳ ವಾಸ್ತುಶಿಲ್ಪವನ್ನು ಇಲ್ಲಿ ತಾವು ಗಮನಿಸ್ಬೋದು. ಒಟ್ಟಾರೆ ಮೂಲ ಏನು ಈಶ್ವರ ಲಿಂಗದ ಮತ್ತು ತದನಂತರದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಕಂಡು ಬರ್ತದೆ. ಒಟ್ಟಾರೆ ಇಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವಾಲಯ ಇತಿಹಾಸ ಪ್ರಸಿದ್ಧವಾಗಿದ್ದು, ಇಲ್ಲಿರ್ತಕ್ಕಂಥ ಗರ್ಭಗೃಹ, ಗರ್ಭಗೃಹದ ಜೊತೆಗೆ ಬಾಗಿಲು ಮಾಡದಲ್ಲಿ ಇಲ್ಲಿರ್ತಕ್ಕಂಥ ಗಜಲಕ್ಷ್ಮಿ ಹಾಗೂ ಇಲ್ಲಿರ್ತಕ್ಕಂಥ ಐದು ಪಟ್ಟಿಕೆಗಳನ್ನು ತಾವು ಗಮನಿಸ್ಬೋದು. ಈ ಬಾಗಿಲು ವಾಡದ ಮೇಲ್ಭಾಗದಲ್ಲಿ ಸಹ ಗಜಲಕ್ಷ್ಮಿಯೊಂದಿಗೆ ಇಲ್ಲಿರ್ತಕ್ಕಂಥ ಗರ್ಭಗೃಹದ ಬಾಗಿಲು ವಾಡದ ನಂತರ ಬರ್ತಕ್ಕಂಥ ಅಂತರಾಳದಲ್ಲಿ ಇಲ್ಲಿ ಒಂದು ನಂದಿ ಇದೆ. ಈ ನಂದಿಯ ಜೊತೆಗೆ ಈ ಅಂತರಾಳದ ಮುಂದೆ ಬರ್ತಕ್ಕಂಥ ನವರಂಗ ಮಂಟಪ. ಈ ನವರಂಗ ಮಂಟಪದಲ್ಲಿ ಅನೇಕ ಕಂಬಗಳನ್ನು ನಾವು ನೋಡಿದಾಗ ಇಲ್ಲಿ ಕಲಾತ್ಮಕ ಕೆತ್ತನೆಯ ಕೆಳಗಡೆ ಶಿಲಾಬಾಲಿಕೆಯರನ್ನು, ದರ್ಪಣ ಸುಂದರಿಯನ್ನು, ಏನು ಕಲಾತ್ಮಕ ಕೆತ್ತನೆಯನ್ನು ನಾವು ನೋಡಬೇಕು. ನೃತ್ಯ ರೂಪದಲ್ಲಿರುವಂಥ ವಿವಿಧ ಭಂಗಿಯ ಶಿಲ್ಪ ಕಲಾಕೃತಿಗಳನ್ನು ಇಲ್ಲಿ ಕೆತ್ತಿದ್ದಾನೆ. ಈ ಶಿಲ್ಪಿ ಕೆತ್ತಿರುವಂಥ ಕಲಾತ್ಮಕ ಕೆತ್ತನೆ ಕಂಬಗಳು, ಜೊತೆಗಿರ್ತಕ್ಕಂಥ ಕೆಳಗಿರುವಂಥ ಗದ್ದಿಗಲ್ಲು ಕಂಬ, ಬೋ ಇಲ್ಲಿ ಸಿಂಬಿ, ಚೌಕಾಕಾರ ಸಿಂಬಿ, ಆಮೇಲೆ ವರ್ತುಳಾಕಾರದ ಸಿಂಬಿ, ಅದರ ಮೇಲಿರ್ತಕ್ಕಂಥ ಬೋದಿಗೆ, ಅದರ ಮೇಲಿರ್ತಕ್ಕಂಥ ಇಲ್ಲೇನು ಅಡ್ಡದೊರೆ ಇದೆ. ಈ ಅಡ್ಡದೊರೆಯ ಜೊತೆಗೆ ಇಲ್ಲಿ ನಾಲ್ಕು ಕಂಬಗಳ ಮಧ್ಯೆ ಇರ್ತಕ್ಕಂಥ ನವರಂಗ ಅಂತ ಏನು ಕರಿತೀವಿ. ಈ ಬಾಗಿಲ ಎರಡು ಕಡೆ ಇದೆ ಪ್ರವೇಶ ದ್ವಾರ. ಒಂದು ಕಡೆ ಮಲ್ಲಿಕಾರ್ಜುನ ದೇವಾಲಯದ ಬಾಗಿಲುವಾಡದ ಎದುರಿಗೆ ಇರ್ತಕ್ಕಂಥ ಕಂಬಗಳಲ್ಲಿ ಎರಡು ಕಡೆ ಶಾಸನ ಇದ್ದರೆ, ಇಲ್ಲಿ ಬಾಗಿಲುವಾಡದ ಮೇಲೆ ಎರಡೂ ಕಡೆ ಕೆತ್ತಿರುವಂಥ ಶಾಸನ ಈ ದೇವಾಲಯ ನಿರ್ಮಾಣ ಮಾಡಿರುವಂಥ ಕಾಲಮಾನವನ್ನು ಹೇಳ್ತದೆ. ಒಟ್ಟಾರೆ ಈ ನವರಂಗದ ಮುಂದೆ ಇರ್ತಕ್ಕಂಥ ತೆರೆದ ಮಂಟಪ ಅಂತ ಏನು ಕರಿತೀವಿ, ಈ ತೆರೆದ ಮಂಟಪದಲ್ಲಿ ಕಲಾತ್ಮಕ ಕೆತ್ತನೆಯ ಭುವನೇಶ್ವರಿಯನ್ನು ನಾವು ನೋಡ್ತೀವಿ. ಇಲ್ಲಿ ಇರ್ತಕ್ಕಂಥ ನಾಲ್ಕು ಕಂಬಗಳ ಮಧ್ಯೆ ಏನು ನವರಂಗ ಅಂತ ಕರಿತೀವಿ, ಈ ನವರಂಗದೊಳಗ ಮೇಲ್ಭಾಗದೊಳಗೆ ಭುವನೇಶ್ವರಿ ಕಲಾತ್ಮಕ ಕೆತ್ತೆಯನ್ನು ಹೊಂದಿರುವಂಥ ಇಲ್ಲಿ ಏಕೈಕ ಈ ದೇವಸ್ಥಾನ ಮಲ್ಲಿಕಾರ್ಜುನ ದೇವಾಲಯ ಗ್ರಾಮದ ಮಧ್ಯೆ ಇರ್ತಕ್ಕಂಥ ಈ ತೆರೆದ ಮಂಟಪ, ಅಂದರೆ ನವರಂಗದ ಮುಂದೆ ಬರ್ತಕ್ಕಂಥ ತೆರೆದ ಮಂಟಪದ ಮುಂದೆ ಇಲ್ಲಿ ಇಳಿಜಾಪು ಅಂದರೆ ಮೇಲ್ಛತ್ತನ್ನು ಕಲಾತ್ಮಕವಾಗಿ ಕೆತ್ತನೆ ಮಾಡಿ ಇಲ್ಲಿರ್ತಕ್ಕಂಥ ಜೈನ ಬಸ್ತಿ Brahma Jinalaya ದ ಮಾದರಿಯೊಳಗೆ ಇಲ್ಲೊಂದು ಕಲಾತ್ಮಕ ಕೆತ್ತನೆ ಏನು ತೆರೆದ ಮಂಟಪವನ್ನು ನಾವು ನೋಡ್ತಾ ಇದ್ದೀವಿ. ಈ ತೆರೆದ ಮಂಟಪದ ಕಂಬಗಳು ಕಲಾತ್ಮಕ ಕೆತ್ತನೆಯೊಂದಿಗೆ ಶಾಸನವನ್ನು ಸಹ ಒಳಗೊಂಡಿದೆ. ಈ ಬಾಗಿಲವಾಡದ ಗಜಲಕ್ಷ್ಮಿಯೊಂದಿಗೆ ಇರ್ತಕ್ಕಂಥ ಕಂಬದಲ್ಲಿ ತೆಲಿಗೇಶ್ವರ ಅಂತ ಏನು ಹೇಳ್ತಾನ ದೇವಸ್ಥಾನದ ಹೆಸರು, ಮಲ್ಲಿಕಾರ್ಜುನ ಗುಡಿ ಅಂತ ಏನು ಕರೀತಾರ, ಈ ಮಲ್ಲಿಕಾರ್ಜುನ ಗುಡಿಯ ಶಾಸನೋಕ್ತ ತೆಲಿಗೇಶ್ವರ ದೇವರ ಗುಡಿಯ ಬಗ್ಗೆ ಶಾಸನ ಇದೆ, ಬಾಗಿಲವಾಡದಲ್ಲಿ ಸಹ ಇದೆ. ಒಟ್ಟಾರೆ ಇದು ಲಕ್ಕುಂಡಿಯ ಗ್ರಾಮದ ಮಧ್ಯೆ ಇರ್ತಕ್ಕಂಥ ಒಂದು ಕಲಾತ್ಮಕ ಕೆತ್ತನೆಯ ಕಂಬಗಳನ್ನು ಹೊಂದಿರುವಂಥ, ಭುವನೇಶ್ವರಿಯನ್ನು ಹೊಂದಿರುವಂಥ ಮತ್ತು ಇಲ್ಲಿರ್ತಕ್ಕಂಥ ಗಜಲಕ್ಷ್ಮಿ, ಇಲ್ಲಿರ್ತಕ್ಕಂಥ ಕಲಾತ್ಮಕ ಕೆತ್ತನೆ ಅಂತ ತಾವು ಗಮನಿಸಿದಾಗ ಇಡೀ ಲಕ್ಕುಂಡಿಯ ದೇವಾಲಯ ನೋಡ್ಲಿಕ್ಕೆ ಬಂದಂಥವರು ಈ ದೇವಸ್ಥಾನ ಸ್ವಲ್ಪ ಗ್ರಾಮದ ಒಳಗಡೆ ಇರುವುದರಿಂದ ಇದನ್ನು ನೋಡೋಕೆ ಅವರಿಗೆ ನಾವು ಅಲ್ಲಿ ಒಂದು ಒಂದು ನಾಮಫಲಕವನ್ನು ಸಹ ಅಳವಡಿಸಿದ್ರೆ ಜನರಿಗೆ ಅನುಕೂಲ ಆಗ್ತದೆ. ಪ್ರವಾಸಿಗರಿಗೆ ಬಂದವ್ರಿಗೆ ಇಲ್ಲಿಯೂ ಒಂದು ಗುಡಿ ಅದ ಅನ್ನುವಂಥದ್ದನ್ನು ನಾವು ಪ್ರವಾಸಿಗರಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇದು ಗ್ರಾಮದ ಮಧ್ಯದಲ್ಲಿ ಅದು ಇಕ್ಕಟ್ಟಾದ ಒಂದು ರಸ್ತೆಯೊಳಗೆ ಒಳಗಡೆ ಸೇರ್ಪಡೆ ಆಗಿರುವುದರಿಂದ ಹೆಚ್ಚು ಜನರಿಗೆ ಈ ಮಲ್ಲಿಕಾರ್ಜುನ ದೇವಾಲಯ ಇಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ಪ್ರವಾಸಿಗರಿಗೆ ತೋರಿಸಿಕೊಡ್ಬೇಕಾಗಿದೆ. ಈ ದೃಷ್ಟಿಯೊಳಗೆ ಲಕ್ಕುಂಡಿಯೊಳಗೆ ಏನು ನೂರ ಒಂದು ಗುಡಿ ನೂರ ಒಂದು ಬಾವಿ ಇದ್ವು ಅಂತ ಹೇಳ್ತಾರೆ. ಇವತ್ತು ಅಳಿದುಳಿದ ಒಂದು ಐವತ್ತು ದೇವಾಲಯಗಳ ಅಭಿವೃದ್ಧಿಯ ಜೊತೆಗೆ ಏನು ಪುನರುತ್ಥಾನ ಮಾಡಿ ಲಕ್ಕುಂಡಿಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರವಾಸೋದ್ಯಮ ಮೂಲಭೂತ ಸೌಲಭ್ಯಗಳು ಅವಶ್ಯ ಅಂತ ಹೇಳ್ತಾ ಇಲ್ಲಿ ಬಂದಂಥ ಪ್ರವಾಸಿಗರಿಗೆ ಇಲ್ಲಿರ್ತಕ್ಕಂಥ ದೇವಾಲಯಗಳ ಪರಿಚಯಾತ್ಮಕ ಒಂದು ಇತಿಹಾಸದ ಪುಸ್ತಕವನ್ನು, ಮಾಹಿತಿಯನ್ನು ಕೊಡಲಿಕ್ಕೆ ಲಕ್ಕುಂಡಿಯೊಳಗೆ ತರಬೇತಿಯನ್ನು ಸಹ ಕೊಟ್ಟು ಪ್ರವಾಸಿ ಮಾರ್ಗದರ್ಶಕರನ್ನ ನೇಮಿಸಬೇಕು ಅಂತ ಹೇಳ್ತಾ, ಒಟ್ಟಾರೆ ಲಕ್ಕುಂಡಿಯೊಳಗ ಈ ಮಲ್ಲಿಕಾರ್ಜುನ ದೇವಾಲಯ ಪ್ರಾಮುಖ್ಯವಾದದ್ದು.